ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಏನಪ್ಪ ಅಂತಂದರೆ, ಒಂದು ಮನೆಯಲ್ಲಿ ಎರಡು B P L ration card ಮಾಡಿಸ್ಕೋಬೋದು ಅಂದ್ಬಿಟ್ಟು ಸಾಕಷ್ಟು ಈ ವಿಡಿಯೋ ವೈರಲ್ ಆಗ್ತಿದೆ. ಹಾಗಾದರೆ ನಿಜವಾಗ್ಲೂ ಮಾಡಿಸ್ಕೋಬೋದಾ? ಹಾಗಾದರೆ ಎಲ್ಲೋಗಿ ಮಾಡಿಸ್ಕೋಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು, ಏನು ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಬಿ ಪಿ ಎಲ್ಲಿಂದ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ಎ ಪಿ ಎಲ್ ಕಾರ್ಡಿಗೆ ವರ್ಗಾವಣೆ ಮಾಡಿದ್ದಾರೆ, ಅದ್ರ ಬಗ್ಗೆ ಕೂಡ ಪೂರ್ತಿಯಾಗಿ ಮಾಹಿತಿ ಬಂದಿದೆ. ಇದನ್ನೆಲ್ಲ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಅಲ್ಲೂ ಕೂಡ ಬೇರೆ ಕಂಟೆಂಟ್ಸ್ನ ನೀವು ಅಪ್ಡೇಟ್ ತೊಗೋಬೋದು. ಸೊ ಅಲ್ಲೂ ಕೂಡ ಫಾಲೋ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾಕಷ್ಟು ಜನ ಇವಾಗ ಅಂತ ವಿಡಿಯೋ ವೈರಲ್ ಕೂಡ ಆಗ್ತಾ ಇದೆ, ಒಂದು ಮನೆಯಲ್ಲಿ ಎರಡೆರಡು ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡಿಸ್ಕೋಬೋದು ಅಂತ. ಏನಪ್ಪ ಅಂತಂದರೆ, ಇವಾಗ ಎಕ್ಸಾಂಪಲ್ ಒಂದು ಮನೆಯಲ್ಲಿ ಅತ್ತೆ ಮಾವ ಮಗ ಸೊಸೆ ಇರ್ತಾರೆ ಅಂತಂದರೆ, ಅತ್ತೆ ಮಾವ ಅವ್ರಿಗೆ ಒಂದು ರೇಷನ್ ಕಾರ್ಡು, ಹಾಗೆ ಮಗ ಸೊಸೆಗೆ ರೇಷನ್ ಕಾರ್ಡ್ ಮಾಡಿಸ್ಕೋಬೋದಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಒಂದು ಮನೇಲಿ ಒಂದೇ ರೇಷನ್ ಕಾರ್ಡ್ ಇರಬೇಕು ಅಂದ್ಬಿಟ್ಟು ಸರ್ಕಾರದವರು ಇದಕ್ಕಿಂತ ಮುಂಚೆನೇ ಇದು ಒಂದು ಸ್ಟ್ರಿಕ್ಟ್ ರೂಲ್ಸ್ನ ಮಾಡಿದರು. ಏನಪ್ಪ ಅಂತಂದರೆ, ಇವಾಗ ರೇಷನ್ ಕಾರ್ಡ್ ಇವಾಗ ಹೆಂಗೆ ವರ್ಕ್ ಆಗ್ತಿದೆ ಅಂತಂದರೆ, ಇವಾಗ ನಾಲ್ಕು ಜನಕ್ಕೂ ಸೇರಿ ಒಂದು ರೇಷನ್ ಕಾರ್ಡ್ ಇದೆ ಅಂತಂದರೆ ಮನೆ ಯಜಮಾನಿನೇ, ಯಾರು ಯಜಮಾನಿ ಇರ್ತಾರೋ ಅವ್ರು ಲೇಡೀಸೇ ಆಗಿರಬೇಕು. ಮನೇಲಿ ಯಾರು ದೊಡ್ಡೋರು ಇರ್ತಾರೋ ಅವ್ರ ಮನೆ ಯಜಮಾನಿ ಅಂತ ಮಾಡಿ ಅವ್ರ ಅಂಡರಲ್ಲಿ ಈಗ ಮೂರು ಜನ ಯಾರಿರ್ತಾರೆ ಅವ್ರದ್ದು ಆ್ಯಡ್ ಆಗುತ್ತೆ. ಅದು ಬಿಟ್ಟು ಒಂದು ಮನೆಯಲ್ಲಿ ಮಗ ಸೊಸೆಗೆ ಒಂದು ರೇಷನ್ ಕಾರ್ಡು ಅಥವಾ ಅತ್ತೆ ಮಾವಂಗೆ ಬೇರೆ ರೇಷನ್ ಕಾರ್ಡ್ ಆ ಥರ ಮಾಡಿಸ್ಕೊಳ್ಳೋ ಹಾಗಿಲ್ಲ. ಅಕಸ್ಮಾತ್ ಏನಾದರೂ ಅತ್ತೆ ಮಾವ ಒಂದು ಮನೇಲಿ ಇರ್ತಾರೆ ಅಥವಾ ಮಗ ಸೊಸೆ ಬೇರೆ ಸಪ್ರೇಟ್ ಬೇರೆ ಮನೆಯಲ್ಲಿ ಇರ್ತಾರೆ ಅಂದರೆ ಅಂಥ ಕೇಸಲ್ಲಿ ಮಾಡಿಸ್ಕೋಬೋದು. ಅಂದರೆ ಅವರೇ ಮತ್ತೆ ಸ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ಡಾಕ್ಯುಮೆಂಟ್ಸ್ನೆಲ್ಲ ಸಬ್ಮಿಟ್ ಮಾಡಿ ಅವ್ರದ್ದೇ ಸಪ್ರೇಟ್ ರೇಷನ್ ಕಾರ್ಡ್ ಮಾಡಿಸ್ಕೋಬೋದು, ಇವ್ರದ್ದೇ ಸಪ್ರೇಟ್ ರೇಷನ್ ಕಾರ್ಡ್ ಮಾಡಿಸ್ಕೋಬೋದು. ಬಟ್ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡೆರಡು ರೇಷನ್ ಕಾರ್ಡ್ನ ಮಾಡಿಸ್ಕೊಳೋ ಹಂಗಿಲ್ಲ. ಒಂದೇ ಮನೆಗೆ ಒಂದೇ ರೇಷನ್ ಕಾರ್ಡ್ ಅಂದ್ಬಿಟ್ಟು ಸರ್ಕಾರದವರು ಯಾವಾಗ ಇದು ಹಳೆ ರೂಲ್ಸೇ, ಬಟ್ ಇವಾಗ ಸರ್ಕಾರಕ್ಕೆ ತುಂಬಾ ಈ ಥರ ಒಂದು ಯಾರ್ಯಾರು ಮಾಡಿಸ್ಕೊಂಡಿದ್ದಾರೆ ಅವ್ರದ್ದೆಲ್ಲ ವೆರಿ ವೆರಿಫೈ ಮಾಡಿದಾಗ ಸಿಗ್ತಾ ಸಿಕ್ಕಿರೋ ಕಾರಣ ಯಾರ್ದೆಲ್ಲ ಒಂದು ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರೋರು ಇದ್ದಾರೋ ಅವ್ರದ್ದೆಲ್ಲದು ಕೂಡ ಇವಾಗ ವೆರಿಫೈ ಮಾಡ್ತಿದ್ದಾರೆ. ಆ ಥರ ಮಾಡಿಸ್ಕೊಂಡಿದ್ದೀರಾ ಅಂತಂದರೆ ಆದಷ್ಟು ಬೇಗ ಆಹಾರ ಇಲಾಖೆಗೆ ಹೋಗಿ ರೇಷನ್ ಕಾರ್ಡನ್ನ ಸಬ್ಮಿಟ್ ಮಾಡಿಬಿಡಿ. ಅಕಸ್ಮಾತ್ ನೀವು ಇಲ್ಲ ಅಂತ ಹಂಗೆ ಇಟ್ಕೊಂಡಿದ್ರೆ ನಿಜವಾಗ್ಲೂ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಆಶಾ ಕಾರ್ಯಕರ್ತೆಯರೇ ನಿಮ್ಮ ಮನೆಗೆ ಬಂದು ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಹೌದು, ಇದು ಸೀರಿಯಸ್ ಆಗಿ ನಡೀತಿರೋವಂಥದ್ದು. ಯಾಕಂದರೆ ತುಂಬ ಜನ ಆ ಥರ ಮಾಡಿಸ್ಕೊಂಡಿರೋದು ಸರ್ಕಾರಕ್ಕೆ ಗಮನಕ್ಕೆ ಕೂಡ ಬಂದಿರೋದ್ರಿಂದ ಇದನ್ನು ಮತ್ತೆ ವೆರಿಫೈ ಮಾಡಿ ಒಂದು ಮನೆಯಲ್ಲಿ ಒಂದೇ ರೇಷನ್ ಕಾರ್ಡ್, ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಕೂಡ ಎರಡೆರಡು ರೇಷನ್ ಕಾರ್ಡ್ ಇರೋ ಹಾಗಿಲ್ಲ. ನಾನು ಆಗಲೇ ಹೇಳ್ದಂಗೆ ಬೇರೆ ಬೇರೆ ಮನೇಲಿ ಇದ್ದಾರೆ ಅಂತಂದರೆ ಅವರು ಸಪ್ರೇಟ್ ಮಾಡ್ಕೊಬೋದು. ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡೆರಡು ರೇಷನ್ ಕಾರ್ಡ್ ಯೂಸ್ ಮಾಡೋ ಹಾಗಿಲ್ಲ. ಯಾಕಂದರೆ ಇವಾಗ ಸರ್ಕಾರದಿಂದ ತುಂಬಾ ಯೋಜನೆಗಳು ಬಂದಿದೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ. ಅಂತ ಇದರಲ್ಲಿ ಒಂದೊಂದು ಮನೆಗೆ ಎರಡೆರಡು ಉಪಯೋಗ ತಗೊಂಡ್ರೆ ತಪ್ಪಾಗತ್ತಲ್ವ? ಹಾಗಾಗಿ ಒಂದು ಮನೆಯಲ್ಲಿ ಒಂದೇ ಇರಬೇಕು ಅಂದ್ಬಿಟ್ಟು ವೆರಿಫೈ ಮಾಡಿ ಆಶಾ ಕಾರ್ಯಕರ್ತರೇ ಮನೆಗೆ ಬಂದು ಸೀಸ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಕೆಲಸ ಆಗಬಾರ್ದು ಅಂತಂದರೆ ನೀವೇ ಹೋಗಿ ನಿಮ್ಮ ರೇಷನ್ ಕಾರ್ಡ್ನ ಆಹಾರ ಇಲಾಖೆಗೆ ಹೋಗಿ ಸಬ್ಮಿಟ್ ಮಾಡಿಬಿಡಿ. ನೆಕ್ಸ್ಟ್ ನಿಮಗೆ ರೇಷನ್ ಕಾರ್ಡ್ ವರ್ಗಾವಣೆ ಬಗ್ಗೆ ಕೂಡ ತಿಳಿಸಿದ್ದೆ, ನಿಮಗೂ ಕೂಡ ನೆನಪಿರ್ಬೋದು. ಇವಾಗ ಒಂದು ಐದಾರು ತಿಂಗಳಿಂದ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಆವಾಗ ಕ್ಯಾನ್ಸಲ್ ಮಾಡೋ ಟೈಮಲ್ಲಿ ಕೆಲವು ಕಾರ್ಡ್ಗಳನ್ನ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಕೂಡ ಮಾಡಿದ್ರು. ಅದು ಪ್ರೋಸೆಸ್ ಕೂಡ ನಡೀತಿತ್ತು. ಬಟ್ ಇವಾಗ ಅದು ಪ್ರೋಸೆಸ್ ಏನಿದೆ ಕಂಪ್ಲೀಟ್ ಆಗಿದೆ. ಈಗ ಯಾರ್ದೆಲ್ಲ ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ವರ್ಗಾವಣೆ ಮಾಡಿದ್ದಾರೆ ಅವ್ರ ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಟೋಟಲ್ ಆಗಿ ಒಂದು ಲಕ್ಷದ ಅರವತ್ತೈದು ಸಾವಿರ ಜನದ್ದು ಬಿ ಪಿ ಎಲ್ನಿಂದ ಎ ಪಿ ಎಲ್ ಕಾರ್ಡ್ಗೆ ಟ್ರಾನ್ಸ್ಫರ್ನ ಮಾಡಿದ್ದಾರೆ. ನಿಮಗೆ ನಿಮ್ಮ ಕಾರ್ಡು ಕೂಡ ಆ ಥರ ಆಗಿದೆಯಾ ಏನು ಅಂತ ತಿಳ್ಕೊಬೇಕಂದ್ರೆ ಆಹಾರ ವೆಬ್ಸೈಟಲ್ಲಿ ನೀವು ಡಿ ಬಿ ಟಿ ಸ್ಟೇಟಸ್ ನೋಡಿ ಕೂಡ ಚೆಕ್ ಮಾಡ್ಬೋದು. ಇಲ್ಲಾಂತಂದರೆ ನೀವು ನ್ಯಾಯಬೆಲೆ ಅಂಗಡಿನಲ್ಲೂ ಕೂಡ ನೀವು ನಮ್ಮ ಕಾರ್ಡ್ ಸ್ಟೇಟಸ್ ಏನಿದೆ ಅಂತ ಚೆಕ್ ಮಾಡ್ಬೋದು. ಅಕಸ್ಮಾತ್ ನಿಮ್ಗೆ ಏನಾದರೂ ಬಿ ಪಿ ಎಲ್ಲಿಂದ ಎ ಪಿ ಎಲ್ಲಿಗೆ ನಿಮ್ಮ ಕಾರ್ಡ್ ಟ್ರಾನ್ಸ್ಫರ್ ಆಗಿದೆ ಅಂತಂದರೆ ನಿಮಗೆ ಇನ್ನು ಮುಂದೆಯಿಂದ ಅನ್ನಭಾಗ್ಯ ಯೋಜನೆ ಅಕ್ಕಿ ಕೂಡ ಸಿಗೋದಿಲ್ಲ. ಯಾಕಂದರೆ ಇವಾಗ ಈ ಫೆಬ್ರವರಿ ತಿಂಗಳಿಂದ ಅಕ್ಕಿ ಹಣದ ಬದಲು ಅಕ್ಕಿ ಕೊಡ್ತೀವಿ ಅಂತ ಏನು ಹೇಳಿದ್ರು, ಅಕಸ್ಮಾತ್ ನಿಮ್ಮದು ವರ್ಗಾವಣೆ ಆಗಿತ್ತು ಅಂತಂದರೆ ನಿಮಗೆ ಸಿಗೋದಿಲ್ಲ. ಯಾಕಂದರೆ ಅದು ಬರೀ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ ಆ ಯೋಜನೆ ಸಿಗುವಂಥದ್ದು. ಹಾಗಾಗಿ ನಿಮಗೆ ಬಿ ಪಿ ಎಲ್ ಕಾರ್ಡಿಂದ ಏನೇನು ಫೆಸಿಲಿಟಿ ಸಿಗ್ತಿತ್ತು ಅದೆಲ್ಲದು ಕ್ಯಾನ್ಸಲ್ ಆಗುತ್ತೆ. ಸೊ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಡೌಟ್ ಇತ್ತು ಅಂತಂದರೆ. ಆಲ್ರೆಡಿ ಲಿಸ್ಟ್ನ ಬಿಡುಗಡೆ ಮಾಡಿದ್ದಾರೆ ಆಹಾರ ವೆಬ್ಸೈಟಲ್ಲಿ. ನೀವು ಆಹಾರ ಇಲಾಖೆಗಾರು ಹೋಗಿ ಚೆಕ್ ಮಾಡ್ಬೋದು, ಇಲ್ಲ ರೇಷನ್ ಅಂಗಡಿನಲ್ಲಿ ಅಂದರೆ ಡಿಪೋಗಳಲ್ಲೂ ಕೂಡ ಚೆಕ್ ಮಾಡ್ಕೋಬೋದು, ಇಲ್ಲಾಂದರೆ ಆಹಾರ ವೆಬ್ಸೈಟಲ್ಲೂ ಕೂಡ ಲಿಸ್ಟ್ ಸಿಗುತ್ತೆ ನಿಮಗೆ. ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಯಾರ್ದೆಲ್ಲ ಟ್ರಾನ್ಸ್ಫರ್ ಆಗಿದೆ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಇದಾಗಿತ್ತು ರೇಷನ್ ಕಾರ್ಡ್ ಬಗ್ಗೆ ಬಂದಿರುವಂತಹ ಹೊಸ ಅಪ್ಡೇಟ್. ನಾನು ನಿನ್ನೆ ವಿಡಿಯೋದಲ್ಲಿ ಯಾರಿಗೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಆಲ್ರೆಡಿ ಅಪ್ಲೈ ಮಾಡಿದ್ರಿ ಅವ್ರದ್ದು ಅಪ್ರೂವಲ್ ಆಗಿ ಡಿಸ್ಟ್ರಿಬ್ಯೂಷನ್ ಕೂಡ ಸ್ಟಾರ್ಟ್ ಆಗಿದೆ. ಯಾವ್ಯಾವ ಜಿಲ್ಲೆಗೆ ಫಸ್ಟ್ ಅಂದರೆ ಫಸ್ಟ್ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ, ಅಂದರೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗೆಲ್ಲ ಡಿಸ್ಟ್ರಿಬ್ಯೂಷನ್ ಆಗ್ತಿದೆ ಅಂದ್ಬಿಟ್ಟು ನಾನು ಆ ಲಿಸ್ಟ್ನ ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇತ್ತು, ನೀವೇನಾದ್ರು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ದೀರಾ ಅಂತಂದರೆ ಆ ವಿಡಿಯೋ ಚೆಕ್ ಮಾಡಿ, ನಿಮಗೆ ಫಸ್ಟ್ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅಂತ ಗೊತ್ತಾಗತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ, ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.